ಸರ್ ಇವಾಗ ಇಪ್ಪತ್ತೊಂದು ದೇಶದ್ದು ಪ್ರೆಸ್ ಮೀಟ್ ನಡೀತಿದೆಯಲ್ಲ ಸರ್ ಅದು ಇವಾಗ ರಿಲೀಸು ಸೆವೆಂಟೀನ್ ಡೇಸಾಗಿ ಇಪ್ಪತ್ತೊಂದು ದೇಶದಲ್ಲಿ ಅಲ್ಲಿ ಸರ್ ಈಗ ಈಗ ನಾವು ಈಗ ನಾವು ಟ್ರೈಲರ್ ರೂಮಲ್ಲಿ ನಿಮಗೆ ಟ್ವೆಲ್ ಲ್ಯಾಂಗ್ವೇಜಸ್ಸಲ್ಲಿ ನಿಮಗೆ ಟ್ರೇಲರ್ ಬರುತ್ತೆ ಸೊ ಈಗ ನಮ್ದು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಹೊಸದಾಗೆ ಎಲ್ಲ ಕಡೆನೂ ಸೈಮಲ್ಟೇನಿಯಸ್ ಆಗಿ ರಿಲೀಸ್ ಮಾಡಿ ಅಂತ ನಮಗೆ ಪರ್ಸ್ನಲಿ ಭಾಳ ದೇಶದಗಳಿಂದ ನಮಗೆ ಬಂದಿದೆ ಅಂದ್ರೆ ಪ್ರಪೋಸಲ್ ಈಗ ನಮ್ಮದು ಇದಾದ ಮೇಲೆ ದೇ ಆರ್ ಕಮಿಂಗ್ ಪರ್ಸ್ನಲಿ ಟು ಸಿ ದ ಏನೋ ಕಂಟೆಂಟ್ ಆಲ್ಸೋ ಬಂದಾದ ಮೇಲೆ ಅವರು ಅವ್ರ ದೇಶದಲ್ಲಿ ಅವ್ರಿಗೆ ಯಾವ ಭಾಷೆ ಬೇಕಾಗುತ್ತೋ ಅಂದರೆ ಇವಾಗ ನಾವು ಮಾಡಿರೋದು ಅಷ್ಟು ಕಡೆನೂ ಇಂಡಿಯನ್ ಸಿನಿಮಾಸು ಇವಾಗ ಇದೆ ಸೊ ಅಲ್ಲಿ ಅವರು ಅದನ್ನು ಡಬ್ ಮಾಡಿಕೊಂಡು ಅಲ್ಲಿ ಅವ್ರು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೋಸ್ಕರ ನಾವು ಒಂದು ಆಪ್ಷನ್ ಈಗೇ ವೇದಿಕೆ ಅಂದರೆ ಈಗ ಏನಾಗ್ತಾ ಇತ್ತು ರಿಲೀಸ್ ಆಗಿ ಮೂರು ತಿಂಗಳಿಗೂ ಆರು ತಿಂಗಳಿಗೂ ಆ ದೇಶಗಳಲ್ಲೇ ತಲುಪ್ತಾ ಇತ್ತು ಸಿನಿಮಾ ಈಗ ನಾವು ಒಂದು ಆಪ್ಷನ್ ಬಿಫೋರ್ ಒಂದು ಸೈಮಲ್ಟೇನಿಯಸ್ ರಿಲೀಸ್ಗೆ ಟ್ರೈ ಮಾಡ್ತಾ ಇದ್ದೀವಿ ಅದೇ ಲ್ಯಾಂಗ್ವೇಜಲ್ಲಿ ಅವ್ರು ನೋಡೋ ಥರ ಸೊ ಇದು ಚೈನೀಸ್ ಮತ್ತು ಜಾಪನೀಸ್ಗೆ ಆಲ್ರೆಡಿ ನಮಗೆ ಬೇಡಿಕೆ ಇದೆ ಸೊ ಅವೆರಡು ಲ್ಯಾಂಗ್ವೇಜಸ್ ಜೊತೆಗೆ ಅಡಿಷ್ನಲ್ ಲ್ಯಾಂಗ್ವೇಜಸ್ ಆಗಿ ಒಂದು ಆಪ್ಷನ್ ನಾವು ಕ್ರಿಯೇಟ್ ಮಾಡಿಕೊಟ್ಟಿದ್ದೀವಿ ಇಲ್ಲ ಸರ್ ಕೆಜಿಎಫ್ ಸರ್ ಇಂಡಿಯನ್ ಹಿಸ್ಟ್ರಿನಲ್ಲೇ ಇನ್ಕ್ಲೂಡಿಂಗ್ ಆರ್ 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 ಯಾವುದು ಸೈಮಲ್ಟೇನಿಯಸ್ ಇಲ್ಲಿವರೆಗೂ ಆಗಿಲ್ಲ ಎಲ್ಲ ರಿಲೀಸ್ ಆದ ನಂತರ ಅಂದ್ರೆ ನಾನು ಹೇಳೋದು ಆ ಭಾಷೆಗಳು ಸರ್ ನಾವು ಸೈಮಲ್ಟೇನಿಯಸ್ ಆಗಿ ನಮ್ಮ ಭಾಷೆಗಳಲ್ಲಿ ಮಾಡಿದೀವಿ ನಮ್ಮ ಭಾಷೆಗಳಲ್ಲಿ ಎಲ್ಲಾ ಸಿನಿಮಾನು ಆಗುತ್ತೆ ಬಾಲಿವುಡ್ ಸಿನಿಮಾ ಪ್ರತಿಯೊಂದು ಸಿನಿಮಾನು ಆಗ್ತಾ ಇತ್ತು ಈಗ ನಮ್ಮ ಸೌತ್ ಇಂಡಿಯನ್ ಸಿನಿಮಾನು ಪ್ರತಿಯೊಂದು ಸಿನಿಮಾ ಆಗ್ತಾ ಇದೆ ಈಗ ನಾವು ಮಾಡ್ತಾ ಇರೋದು ಒಂದು ಪ್ರಯತ್ನ ಏನಂದ್ರೆ ನಮ್ಮ ಸಿನಿಮಾ ಮುಖಾಂತರ ಜಾಪನೀಸ್ ಆಗ್ಬೋದು ಚೈನೀಸ್ ಆಗ್ಬೋದು ಬೇರೆ ಯಾವುದೇ ಈ ಥರ ಲ್ಯಾಂಗ್ವೇಜ್ ಆಗ್ಬೋದು ಸೈಮಲ್ಟೇನಿಯಸ್ ಆಗಿ ಆ ಭಾಷೆನಲ್ಲಿ ರಿಲೀಸ್ ಆಗಲಿ ಅನ್ನೋ ಒಂದು ಪ್ರಯತ್ನ ಅದು ಇದು ಹೊಸ ಹೊಸದಾಗಿ ನಾವು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಒಂದು ಆರು ತಿಂಗಳು ಏಳು ತಿಂಗಳು ಹಿಂದೆ ಅವರೇ ನಮ್ಮನ್ನು ಹುಡುಕಿ ಕಾಂಟ್ಯಾಕ್ಟ್ ಮಾಡಿ ಮೇಲ್ಸ್ ಮಾಡಿ ಫೋನ್ ಮಾಡಿ ಮಾತಾಡಿದ್ದಾರೆ ಈ ಥರ ನಮಗೆ ಇಂಟ್ರೆಸ್ಟ್ ಇದೆ ಅಂತ ಸೊ ಇದು ಒಂದು ಹೊಸ ಒಂದು ವಿಷಯ ನಮಗೆ ಅನಿಸಿದ ಮೇಲೆ ಬರೀ ಎರಡು ಲ್ಯಾಂಗ್ವೇಜ್ ಯಾಕೆ ನಾವು ಈ ಈ ಪ್ರಾಂತ್ಯಗಳಲ್ಲಿ ಇಂಡಿಯನ್ ಸಿನಿಮಾಗೆ ಡಿಮ್ಯಾಂಡ್ ಇದೆ ಅಲ್ಲ ಆಗ ಅಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಿನ ಸರ್ಟಿಫಿಕೇಶನ್ ಸಂಸಾರ ನಿಯಮಾವಳಿ ಬೇರೆ ಬೇರೆ ಇಲ್ಲ ಬೇರೆ ಬೇರೆ ಡಬ್ ಮಾಡಿ ಅಲ್ಲಿ ಸಂಸಾರ ಮಾಡಿ ಆಗ ಈ ಹನ್ನೊಂದಕ್ಕೆ ಬರುದು ಅಂತ ಈಗ ಉದಾಹರಣೆಗೆ ದುಬೈನಲ್ಲಿ ನಿಮಗೆ ಅರೇಬಿ ಅರೇಬಿಕ್ ಏನು ಭಾಷೆ ಕರಿತೀರಿ ಅಲ್ಲಿ ಭಾಷೆನಲ್ಲಿ ಅಲ್ಲಿನ ಸಂಸಾರ ನಿಯಮಾವಳಿಗಳು ಬಹಳ ಕಟ್ನಿಟ್ ಆಗಿದೆ ಅದನ್ನೆಲ್ಲ ನೋಡಿ ಟೈಮ್ ಜಾಸ್ತಿ ತಗೊಳತ್ತೆ ಅನಿಸುತ್ತೆ ಇವತ್ತಿನಿಂದ ನೀವು ಹೇಳೋ ಪ್ರಕಾರ ಅಂತಂದ್ರೆ ಮೂವತ್ತೊಂದು ಮೂವತ್ನಾಲ್ಕು ಅರವತ್ತೊಂದು ಎಪ್ಪತ್ತೆರಡು ದಿವಸ ಇರೋದು ಎಪ್ಪತ್ತೆರಡು ದಿವಸ ನಿಮ್ಮ ರಿಲೀಸ್ ಆಗಿರೋದು ಎಪ್ಪತ್ತೆರಡು ದಿವಸದಲ್ಲಿ ಅಷ್ಟು ಈಗ ಎಷ್ಟು ಭಾಷೆಗಳಲ್ಲಿ ಡಬ್ ಆಗಿದೆ ಐದನೇ ತಾರೀಕಿನ ನಂತರ ವ್ಯವಹಾರ ಮಾತಾಡೋದು ಸರ್ ನಾನು ನಿಮಗೆ ಒಂದು ಕ್ಲಾರಿಟಿಯಾಗಿ ಹೇಳ್ತೀನಿ ನೋಡಿ ಸರ್ ಬರೋ ತಿಂಗಳು ಅಂದರೆ ಈ ಈ ಆಗಸ್ಟ್ ತಿಂಗಳಲ್ಲೇ ಅವ್ರುಗಳು ಇಲ್ಲಿಗೆ ಬರ್ತಾರೆ ಸರ್ ಅವ್ರುಗಳಿಗೆ ನಾವು ವ್ಯವಹಾರ ಸರಿ ಹೋಯ್ತು ಅಂದರೆ ಆ ಭಾಷೆನಲ್ಲಿ ಅವ್ರಿಗೆ ಕೊಟ್ಬಿಡ್ತೀವಿ ಸರ್ ಅವ್ರು ಅಲ್ಲಿ ಡಬ್ಬಿಂಗ್ ಮಾಡ್ಕೊಂಡು ಅವ್ರು ಸೆನ್ಸಾರ್ ಮಾಡ್ಕೊತಾರೆ ಸರ್ ಇಷ್ಟೇ ಇರೋದು ಅಲ್ಲಿ ಇದು ಇದು ನಿಮಗೆ ಒಂದು ಹೊಸ ಪ್ರಯತ್ನ ಅಷ್ಟೇ ಸಾಧ್ಯತೆ ಅದರದ್ದು ಒಂದು ಪಾಸಿಬಿಲಿಟಿ ಅಂತ ನಾವು ಇದನ್ನು ಪ್ರ ಮಾಡ್ತಾ ಇರೋದು ಒಂದು ತಿಂಗಳು ಸೆನ್ಸರ್ ಕಾಪಿಗೆ ಅಂತ ಕಾಪಿ ತೆಗೆದು ಬಿಟ್ಟು ಸೆನ್ಸರ್ ಮಾಡಿಸ್ತೀವಿ ಯೂಶಿ ಎಲ್ರಿಗೂ ಗೊತ್ತು ಸೊ ಒಂದ್ ತಿಂಗಳು ಸೆನ್ಸರ್ ಪ್ರೊಸೀಜರ್ ಸ್ಟಾರ್ಟ್ ಏನು ಹಾಂ ಇದೆ ಹೇಳ್ತೀನಿ ಇಲ್ಲ ಕೇಳಿದೆ ಈಗ ಬಾಂಗ್ಲಾದೇಶ್ ಬಂದು ನಿಮಗೆ ಒಂದು ನಮ್ಮ ಪಕ್ಕದ್ದೇ ಏನೋ ದೇಶ ಅಲ್ಲಿ ಡಬ್ಬಿಂಗ್ ಸಿನಿಮಾಗಳನ್ನ ತುಂಬ ನೋಡ್ತಾರೆ ಈ ಹಿಂದಿ ಡಬ್ಡು ಸೊ ಅವ್ರಿಗೆ ಬಂಗಾಲಿ ಲ್ಯಾಂಗ್ವೇಜಸ್ ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡಿದ್ರೆ ಅಲ್ಲಿ ಮೂರು ಕೋಟ್ ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಕ್ರೋರ್ಸ್ ಪಾಪ್ಯುಲೇಷನ್ ಇದೆ ಏನೋ ಬಾಂಗ್ಲಾದೇಶಲ್ಲಿ ಸೊ ಇದನ್ನ ಒಬ್ಬರು ನಮಗೆ ಸಜೆಸ್ಟ್ ಮಾಡಿದ್ರು ಬಾಂಗ್ಲಾ ಬೆಂಗಾಲ್ ಅಲ್ಲದೆ ಬಾಂಗ್ಲಾದೇಶ್ ಎರಡೂ ನಿಮಗೆ ಆಗುತ್ತೆ ಇಲ್ಲೊಂದು ಎರಡು ಮೂರು ಕೋಟಿ ಪ್ಲಸ್ ಅಲ್ಲಿ ಬಾಂಗ್ಲಾ ಲ್ಯಾಂಗ್ವೇಜ್ ನೀವು ಮಾಡಿ ನಿಮ್ಗೆ ಅಡ್ವಾಂಟೇಜಸ್ ಇರುತ್ತೆ ಅಂತ ಅವ್ರು ಸಜೆಸ್ಟ್ ಮಾಡಿರೋದಕ್ಕೆ ಈಗ ಹೊಸ್ದಾಗಿ ಆ್ಯಡ್ ಮಾಡಿದೀವಿ ಅದನ್ನು ಮೇಡಮ್ ಬಾಂಗ್ಲಾ ಮಾಡಿದ್ರೆ ಇನ್ನೊಂಚೂರು ಕಾಸ್ ಎಕ್ಸ್ಟ್ರಾ ಸಿಗತ್ತಂತೆ ಮಾಡಲಿ ಬಿಡಿ ಮೇಡಮ್ ಅದು ಇಂಡಿಯನ್ ಸಿನಿಮಾಗಳಿಗೆ ಅಲ್ಲಿ ತುಂಬಾ ದೊಡ್ಡ ಮಾರ್ಕೆಟ್ ಇದೆ ಬಾಂಗ್ಲಾ ಬಾಂಗ್ಲಾದೇಶ್ ಸಿನ್ಮಾಗೆ ಮಾರ್ಕೆಟ್ ಏನಾದ್ರೂ ಇಲ್ಲಿ ಬಂಗಾಲ್ ಕೇಳಿದಾರ ಬೆಂಗಾಲ್ ಸ್ಟೇಟ್ ಅಲ್ಲ ಮೇಡಮ್ ಬೆಂಗಾಲ್ ವೆಸ್ಟ್ ಬೆಂಗಾಲ್ ಅಲ್ಲಿ ನಮ್ಗೂ ಒಂದು ಆಪ್ಷನ್ ಅಡಿಷನಲ್ ಲ್ಯಾಂಗ್ವೇಜ್ ಹಿಂದಿನೂ ರಿಲೀಸ್ ಆಗುತ್ತೆ ಅಲ್ಲಿ ಬಂಗಾಲಿನೂ ರಿಲೀಸ್ ಆಗುತ್ತೆ ಸೊ ಹಂಗಾಗಿ ಬಾಂಗ್ಲಾದೇಶ್ ಗೆ ನಾವು ಎರಡೂ ಕೊಡಬಹುದು ಸರ್ ಸರ್ ಈಗ ಬರುವಂಥ ಎಲ್ಲ ಸಿನಿಮಾಗಳು ಕೂಡ ಪ್ಯಾನ್ ಇಂಡಿಯಾ ಮೂವಿ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಇಟ್ಕೊಂಡು ಬರುವಂಥ ಸಿನ್ಮಾಗಳು ಈಗ ನಿಮ್ಮದು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ರೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಸೊ ಆ ಮಟ್ಟಕ್ಕೆ ರೀಚ್ ಆಗಬೇಕು ಅಂತಂದರೆ ಅಷ್ಟು ಕಂಟೆಂಟ್ ಮಾರ್ಟಿನ್ ಹೊತ್ತು ತರ್ತಾ ಇದ್ದಾನ ಅನ್ನೋದು ಒಂದು ಪ್ರಶ್ನೆ ನಮ್ಮ ಸಿನಿಮಾ ಹಿಟ್ಟಾಗಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಳ್ಳಿ ಬಟ್ ಅಷ್ಟೇ ಕಂಟೆಂಟು ಅಷ್ಟೇ ಪವರ್ಫುಲ್ಲಾಗಿ ಇರಬೇಕು ಏನು ನಿಮ್ಮ ತೋಳುಗಳು ಇಷ್ಟು ಬಲವಾಗಿದ್ದವು ಸಿನಿಮಾ ಟೈಲರ್ನಲ್ಲಿ ಟೀಸರ್ನಲ್ಲಿ ಬಂದಿರೋ ಟೀಸರ್ನಲ್ಲಿ ಅಷ್ಟೇ ಕಂಟೆಂಟ್ ಗಟ್ಟಿಯಾಗಿದೆಯಾ ಅನ್ನೋದು ಒಂದು ಪ್ರಶ್ನೆ ಸರ್ ಸರ್ ಯೂನಿವರ್ಸಲ್ ಥೀಮ್ ಆಫ್ ಸ್ಟ್ರಗಲ್ ಆ್ಯಂಡ್ ಟ್ರೈಮ್ ಫಾರ್ ರಿಲೇಟೆಡ್ ವರ್ಲ್ಡ್ ವೈಡ್ ನಮ್ಮದು ಯೂನಿವರ್ಸಲ್ ಥೀಮ್ ಇದೆ ಸರ್ ಅಂದರೆ ಇವಾಗ ಏನು ಒಂಬತ್ತು ಎಕ್ಸ್ಪ್ರೆಷನ್ ಅಂತ ನವರಸ ಅಂತ ಏನು ಹೇಳ್ತೀವೋ ಅಷ್ಟು ಎಕ್ಸ್ಪ್ರೆಷನ್ಸ್ ಎಲ್ರಿಗೂ ಅರ್ಥ ಆಗುತ್ತೆ ಲ್ಯಾಂಗ್ವೇಜಸ್ ಗೊತ್ತಿರಬೇಕು ಅಂತ ಏನಿಲ್ಲ ಆ್ಯಂಡ್ ಇನ್ನು ಶಾರ್ಟ್ ಇನ್ನು ಶಾರ್ಟ್ ಕಟ್ಟೆಗೆ ನಾವು ಲ್ಯಾಂಗ್ವೇಜಸಲ್ಲಿ ಡಬ್ ಮಾಡ್ತಾ ಇದ್ದೀವಿ ಸೊ ಒಂದು ಚಿಕ್ಕ ಡ್ರಾಮಾ ಇದೆ ಅದು ಎಲ್ರಿಗೂ ಅರ್ಥ ಆಗಂಗಿರುತ್ತೆ ಸರ್ ಸೊ ಇಟ್ ಈಸ್ ಯೂನಿವರ್ಸಲ್ ಥೀಮ್ ಸರ್ ಆಕ್ಚುಲಿ ಲಾಸ್ಟ್ ಮೂವಿನಲ್ಲಿ ನಿಮ್ಮ ಫೈಟ್ ಸೀನ್ಗಳೆಲ್ಲ ತುಂಬಾ ಇಂಪ್ರೆಸಿವ್ ಆಗಿದ್ವು ಇದ್ರಲ್ಲಿ ನಾವು ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರೆ ಅವಾಗ ಬೇರೆ ದೇಶದಿಂದ ಎಲ್ಲ ಕರ್ಸಿ ಏನೇನೋ ಮಾಡಿಬಿಟ್ಟಿದ್ರಿ ಸಿಕ್ಕಾಬಟ್ಟೆ ದೊಡ್ಡ ದೊಡ್ಡದಾಗಿ ಫೈಟ್ ಎಲ್ಲ ಮಾಡಿದ್ರಿ ಈ ಸಿನಿಮಾನಲ್ಲಿ ನಾವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಒಂದು ಚಿಕ್ಕ ಡ್ರಾಮಾ ಇರುತ್ತೆ ಸ್ಟೋರಿಯಲ್ಲಿ ಸ್ಟೋರಿ ಓಂಗಲ್ಲಿ ಹೇಳ್ತೇವೆ ಒಂದು ಚಿಕ್ಕ ಸ್ಟೋರಿ ಇದೆ ಆ ಸ್ಟೋರಿನ ಹೇಳೋ ರೀತಿ ಸ್ಕ್ರೀನ್ ಪ್ಲೇ ಯೂನಿಕ್ ಆಗಿ ಮಾಡಿದೀವಿ ಅಂತ ಒಂದು ನಂಬಿಕೆ ನಮ್ಮ ಟೀಮ್ ಎಲ್ಲರಿಗೂ ನೋ ಆಕ್ಷನ್ ಎಕ್ಸ್ಪೆಕ್ಟ್ ಮಾಡಬಹುದು ಆಕ್ಷನ್ ನಮ್ಮ ಇಂಡಿಯಾದಲ್ಲಿ ಬೆಸ್ಟ್ ಆಕ್ಷನ್ ಮಾಸ್ಟರ್ಸ್ ಕಂಪೋಸ್ ಮಾಡಿದಂತ ರವಿ ವರ್ಮಾ ಮಾಸ್ಟರ್ ಆಗಿರ್ಬೋದು ರಾಮ ಲಕ್ಷ್ಮಣ್ ಮಾಸ್ಟರ್ ಆಗಿರ್ಬೋದು ಸೊ ಈ ತರ ಕ್ಲೈಮ್ಯಾಕ್ಸ್ ನಿಮಗೆ ನಿಮಗೆ ಆಕ್ಷನ್ ಓರಿಯಂಟೆಡ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಮೇಡಂ ಇದು ಅರ್ಜುನ್ ಸರ್ ಇಷ್ಟ ದಿನ ಲವ್ ಸಿನಿಮಾಗಳನ್ನೇ ನೋಡ್ತಾ ಇದ್ವಿ ಇವತ್ತು ಇಷ್ಟು ದೊಡ್ಡದಾಗಿ ಆಕ್ಷನ್ ಮೂವಿ ಮಾಡ್ತಾ ಇದ್ರ ಅದು ಇಂಟರ್ನ್ಯಾಷನಲ್ ನ್ಯಾಷನಲ್ ಲೆವೆಲ್ ಅಲ್ಲಿ ರಿಲೀಸ್ ಮಾಡ್ತಿದಿರ ಸೊ ನಿಮ್ಮಿಂದ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಏನ್ ನೋಡ್ತೀವಿ ಏನಾದ್ರೂ ಒಂದ್ ಹಿಂಟ್ ಕೊಡೋಕೆ ಸಾಧ್ಯನಾ ಯಾಕಂದ್ರೆ ಕ್ಲೈಮ್ಯಾಕ್ಸ್ ಏನೋ ಸಿಕ್ಕಾಪಟ್ಟೆ ಶೂಟ್ ಮಾಡಿದ್ರಿ ಅಂತ ಕೇಳ್ಪಟ್ವಿ ಅದಕ್ಕೆ ಅಂತಾನೆ ತುಂಬಾ ಇನ್ವೆಸ್ಟ್ ಮಾಡಿದಾರೆ ನಮ್ ಮೆಹತಾ ಸರ್ ಅಂತಾನು ಕೇಳ್ಪಟ್ವಿ ಸಿಕ್ಕಾಬಟ್ಟೆ ಶೂಟ್ ಮಾಡಿಲ್ಲ ಬೇಕಾಗಿರೋದನ್ನೇ ಚೆನ್ನಾಗಿ ಅಂದ್ರೆ ಅದ್ರಲ್ಲೂ ಯೂಸ್ ಮಾಡಿರುವಂತ ಟೆಕ್ನಿಕಲ್ ಎಕ್ವಿಪ್ಮೆಂಟ್ಸ್ ಗಳಿದೆಯಲ್ಲ ಅದು ಒಂದು ಮೋಕೋ ಬಟ್ ಅನ್ನುವಂಥದ್ದು ಒಂದು ಎಕ್ವಿಪ್ಮೆಂಟ್ ಇದೆ ಅದರಲ್ಲಿ ಒಂದು ಡೈಲಿ ಒಂದು ತ್ರೀ ಟು ಫೋರ್ ಶಾರ್ಟ್ಸ್ ಅಷ್ಟೇ ತೆಗಿಯಕಾಗದು ಅದೇ ಒಂದು ಟ್ವೆಂಟಿ ಡೇಸ್ ಟ್ವೆಂಟಿ ಟೂ ಡೇಸ್ ಯೂಸ್ ಮಾಡಿದ್ವಿ ಲಾಸ್ಟ್ ಹಾಗಾಗಿ ಕ್ಲೈಮ್ಯಾಕ್ಸ್ ಪೋರ್ಷನ್ ನಮಗೆ ನಾವೇನ್ ಅನ್ಕೊಂಡು ಒಂದು ಟೆನ್ ಫಿಫ್ಟೀನ್ ಡೇಸ್ ಜಾಸ್ತಿ ಆಯ್ತು ನಮಗೆ ಬಟ್ ಆ್ಯಕ್ಷನ್ ಅಂತೂ ಈ ಸಿನಿಮಾದಲ್ಲಿ ಒಂದು ಅದ್ಭುತವಾದಂತ ಒಂದು ಆಕ್ಷನ್ ಥ್ರಿಲ್ಲರ್ ಕತೆ ಇರುತ್ತೆ ತುಂಬಾ ಬ್ಯೂಟಿಫುಲ್ ಚೇರ್ಸ್ ಆ ಆಕ್ಷನ್ ದೃಶ್ಯಗಳಂತೂ ನೀವು ಹಿಂದೆ ನೋಡಿರಲ್ಲ ಆ ಅದಂತೂ ಧ್ರುವನ್ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಇರುತ್ತೆ ನಿಮ್ಮಿಬ್ಬರ ಒಂದು ಕಾಂಬಿನೇಷನ್ ಈಗಾಗ್ಲೇ ಅದ್ದೂರಿಯಾದ ನಾವು ನೋಡ್ಬಿಟ್ಟಿದೀವಿ ಬಟ್ ಈಗ ಮುಂದುವರೆದ ಕಾಂಬಿನೇಷನ್ ಇದ್ರಲ್ಲಿ ನೋಡಿ ನೋಡೋದು ಆಕ್ಷನ್ ಕಾಂಬಿನೇಷನ್ ಈಗ ನೀವು ಸ್ಕ್ರಾಚಿಂಗ್ ತೋರಿಸಿದೀವಿ ಅಂದ್ರೆ ರಿವರ್ಸ್ ರಿವರ್ಸ್ ಕ್ರೀಪ್ ರೇ ಬಂದಿದ್ದೀವಿ ಏನಕ್ಕೆ ಬ್ರೇಕಪ್ ಆಯ್ತು ಅನ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ ಕರೆಕ್ಟ್ ಸರ್ ಇದು ಎರಡು ತರಾನು ಸೊ ಮಾರ್ಟಿನ್ ಅಲ್ಲಿ ಹಾಫ್ ವೇ ಅಲ್ಲಿ ಓಪನ್ ಆಗುತ್ತೆ ಲವ್ ಸ್ಟೋರಿ ಸೊ ನಿಮಗೆ ಒಂಚೂರು ಮೆಚ್ಚಿನ ಹುಡುಗ ಇದರಲ್ಲಿ ಲವ್ ಸ್ಟೋರಿನೂ ಇದೆ ಪಾಪ ಮೇಡಮ್ ಕೂತವ್ರೆ ಅವ್ರಿಗೂ ಒಂದೇನಾದ್ರೂ ಪ್ರಶ್ನೆ ಕೇಳಿದ್ರೆ ಒಂದಿದ್ದಕ್ಕೂ ಸಾರ್ಥಕ ಆಗತ್ತೆ ಅಂತ ಅವರು ಫೀಲ್ ಈಗ ನೋಡಿ ಸರ್ ಕೇಳಿದ ತಕ್ಷಣ ನನ್ಗೊಂದ್ಲುಕು ಆ ಕಡೆ ಒಂದ್ಲುಕು ಹೋಗಿ ಹೋಗಿ ಬರ್ತಾ ಇರುತ್ತೆ ನನ್ ಬಗ್ಗೆ ಹೇಳಿಲ್ವಲ್ಲ ಇಲ್ಲ ಸರ್ ಈಗ ಸ್ಟೇಜ್ ಒಂದು ಕಳೆ ಬಂತು ನೋಡಿ ಸರ್ ನೀವು ಪಕ್ಕ ಪಕ್ಕ ಕೂತ ಮೇಲೆ ಒಂದ್ ಸ್ಟ್ರೆಂತ್ ಸಿಕ್ತು ಗಂಡ ಹೆಂಡತಿ ಚೆನ್ನಾಗಿದ್ರೆ ಸಂಸಾರ ಚೆನ್ನಾಗಿರುತ್ತೆ ನಮ್ಗೆ ಇನ್ನೇಷ್ಟು ಜನ ಗಂಡ ಹೆಂಡತಿ ಚೆನ್ನಾಗಿದ್ರೆ ಒಂದ್ ಕೆಲವು ಅತೃಪ್ತ ಆಪ್ತಗಳು ಬಂದು ಉಳಿ ಹಿಂಡತಾನೆ ಇರ್ತವಲ್ಲ ಏನ್ ಮಾಡೋದು ಮೇಡಮ್ ಏ ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬಾರ್ದು ಸರ್ ಇಲ್ಲಿ ಬೈತಾರೆ ನೋಡಿ ಅವ್ರು ಚೂರು ಮಾತಾಡ್ಸ ಪ್ರಮೋಷನ್ ತುಂಬ ಜೋರ ಮಾಡ್ತಾ ಇದೀರ ಜನಕ್ಕೆ ಎಷ್ಟು ರೀಚ್ ಆಗಿದೆ ಒಂದು ಆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಇಬ್ಬರು ನೋಡಿ ಡೈರೆಕ್ಟರ್ಗೆ ಕೊಟ್ಟಿದ್ದಾರೆ ಅಂತ ಸರ್ ಈಗ ಶುರು ಮಾಡಿರೋದು ಇನ್ನ ಈಗ ಐದನೇ ತಾರೀಕು ಇದೆ ಮೊದಲನೇ ಮೊದಲನೇದು ಇದು ಈಗ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಏನು ನಮಗೆ ಕೊನೆಗೆ ಜನರಿಗೆ ತಲುಪಿದೆ ಅಂತ ಜನ ನಮಗೆ ಪರವಾಗಿಲ್ಲ ನೋಡಿದ್ವಿ ಅಂದಾಗ ನಮ್ಗೆ ಸ್ವಲ್ಪ ಸಿನಿಮಾ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಗೊತ್ತಾ ದುಡ್ಡು ಬಂದು ತುಂಬಿಕೊಂಡಾಗ

ಬರ್ತಾ ಎರಡು ತಿಂಗಳ ಗ್ಯಾಪ್ ಅಲ್ಲಿ ಬರ್ತಾ ಇದೆ ಖುಷಿನೇ ಅಲ್ವಾ ಸರ್ ಒಟ್ಟಿಗೆ ಇಷ್ಟು ಮೂರು ವರ್ಷ ಎಲ್ಲಿ ಎಲ್ಲಿ ಟೈಮ್ ನ ಇನ್ವೆಸ್ಟ್ ಮಾಡಿದ ಅಂತ ಹೇಳಿದ್ರೆ ಎರಡು ಸಿನಿಮಾದಲ್ಲಿ ಟೈಮ್ ಇನ್ವೆಸ್ಟ್ ಮಾಡಿದೀನಿ ಇಟ್ ಇಟ್ ವಿಲ್ ಎವಿಡೆಂಟ್ ಸರ್ ಎರಡು ಸಿನಿಮಾನು ಇಲ್ಲ ಸರ್ ಅದು ಹೊಸದಾಗಿ ಬಂದಿರೋ ಒಂದು ಎಕ್ವಿಪ್ಮೆಂಟ್ ಅದು